ನಾನು ನಾನೆಂದು ಮೆರೆಯುತ್ತಿರುವ ನರಕುರಿಗಳ ತಲೆ ಕತ್ತರಿಸಿ ಬರೀ ಬಿಸಿ ನೆತ್ತರವನ್ನೇ ಕುಡಿದು ಗಿರಿ ಪರ್ವತಗಳ ನೇರಿ ನೆದರಚ್ಚಿ ನೋಡುತ್ತಿದ್ದಾನೆ ಈ ಪುಂಡ ಪುರುಷರ ಗಂಡ. ಬಂಡತನದಿಂದ ಪುಂಡರ ಗಂಡನೆಂದು ಮೆರೆಯುತ್ತಿದ್ದ ಧರ್ಮಗಿರಿ ಧನರಾಜ್ ಇಂದು ಈ ಸೂರ್ಯನ ಸರ್ಪಾಸನ ಸಿಡಿಲು ಬಡಿದು ಸತ್ತು ನರಕದ ದಾರಿ ಹಿಡಿದ. ಈ ಸೂರ್ಯನ ವೇಷಭೂಷಣವೇ ತಿಳಿಯಲಾರದು ಈ ಸಣ್ಣ ಸಮಾಜಕ್ಕೆ. ಅದಕ್ಕೋಸ್ಕರ ಸಿಡಿದೆದ್ದು ನಿಂತಿದ್ದಾನೆ ಈ ಪುಂಡ ಪುರುಷರ ಗಂಡ. ಸತ್ಯಕ್ಕೆ ಸವಾಲ್ ಹಾಕಿ ಅಸತ್ಯಕ್ಕೆ ಜೈಕರ ಹಾಕುತ್ತದೆ ಇಂದಿನ ಈ ಸಮಾಜ. ಅದಕ್ಕೋಸ್ಕರ ಬಂಡಾಯ ಎದ್ದಿ ಬಂದಿದ್ದಾನೆ ಈ ಸೂರ್ಯ. ಈ ಸೂರ್ಯ ಮನಸ್ಸು ಮಾಡಿದರೆ ಉಗ್ರ ವ್ಯಾಘ್ರನ್ನು ಬಲೆ ತೆಗೆದುಕೊಳ್ಳಬೇಕೆಂದರೆ ಕ್ಷಣದಲ್ಲಿ ಅವನ ಪಾಪದ ಪಿಂಡವನ್ನು ತುಂಡರಿಸಿ ನನ್ನ ತಂದೆಯ ಆತ್ಮಕ್ಕೆ ಶಾಂತಿ ನೀಡುವೆ. ಓಹೋ, ಯಾವುದೋ ಒಂದು ಹೊಸ ಬಣ್ಣದ ಹೆಣ್ಣು ವಜ್ರದಂತೆ ಹೊಳೆಯುತ್ತಾ ಕೋಲ್ ಮಿಂಚಿನಂತೆ ಮಿಂಚುತ್ತಾ ಬಂತಲ್ಲ, ಯಾರಿರಬಹುದು? ಏ ಸುಂದ್ರಿ!
ಹಲೋ, ನನ್ನ ಹೆಸರು ಸುಂದ್ರಿ ಅಲ್ಲ, ನನ್ನ ಹೆಸರು ಮೈತ್ರ.
ಮೈತ್ರ?
ನಾನು ನೋಡಿದ್ದೆ ಮೊದಲು ನಿನ್ನಂತ ಸುಂದರವಾದ ಭಾವಚಿತ್ರ. ಇದೇನಿದು ನನಗೆ ವಿಚಿತ್ರ?
ಏಯ್, ಯಾರು ನೀನು?
ನಾನು ಯಾರ? ಸತ್ಯ ಧರ್ಮದ ಬೆನ್ನೆಲುಬು, ಕರ್ಮವನ್ನು ಕತ್ತರಿಸುವ ಅಸ್ತ್ರ, ಅಂದರೆ ಅನ್ಯಾಯವನ್ನು ಅಳೆಯುವ ಆಯುಧ, ಸುಸಂಸ್ಕೃತ ಹೆಣ್ಣಿನ ಧರ್ಮ ಪಾಲಿಸೋರಿಗೆ ಅನ್ನ. ನಿನ್ನಂತ ಅರ್ಧ ಬಟ್ಟೆ ತೊಟ್ಟು ಶರೀರದ ಸೌಂದರ್ಯವನ್ನು ನನ್ನಂತ ಯಂಗ್ ಮ್ಯಾನರು ನೋಡಿ ಬೆನ್ನತ್ತಿ ಕಾಡಿ ತಲೆ ಕೆಡಲಿ ಅಂತ ತಿಳಿದಿರುವ ನಿಮ್ಮಂತ ರೂಪಸರಿಗೆ ರಸಿಕ ರಸಿಕ ನಾನು.
ಸತ್ಯ ಧರ್ಮದ ಬೆನ್ನೆಲುಬು ಅಂತ ಧರ್ಮ ಬೋಧನೆ ಹೇಳಿ ದಾರಿಯಲ್ಲಿ ಸಿಕ್ಕ ಒಂಟಿ ಹೆಣ್ಣಿಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದೆಯಲ್ಲ, ಮೊದಲು ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡು.
ಕೊಡ್ತೀನಿ, ಮರ್ಯಾದನೆ ಕೊಡ್ತೀನಿ. ಹಾ, ಎಲ್ಲಿ ಕೊಡ್ಲಿ?
ಏನಂದೆ?
ಏಯ್! ನಿನ್ನ ಮರ್ಯಾದೆ ನಿನಗೆ ಗೊತ್ತಿಲ್ಲದೆ ಎಣ್ಣೆ.
ದಾರಿಯಲ್ಲಿ ಒಬ್ಳೆ ಸಿಕ್ಕಿದ್ದೀನಂತ ವಿಲನ್ ಡೈಲಾಗ್ ನನ್ನ ಮುಂದೆ ಹೊಡಿಬೇಡ ಮರಿ. ಮೊದಲು ನಾನು ಯಾರಂತ ಚೆನ್ನಾಗಿ ತಿಳ್ಕೊಂಡು ಮಾತಾಡು.
ನೀನ್ಯಾರು? ನೀನ್ಯಾರು? ರಾಮಾಯಣದಲ್ಲಿ ಆ ರಾವಣ ಹೊತ್ತೊಯ್ದ ಶ್ರೀರಾಮಚಂದ್ರ ಪತ್ನಿ ಸೀತೆಯೋ, ಇಲ್ಲ ಮಹಾಭಾರತದಲ್ಲಿ ಬರುವ ದುಶ್ಯಾಸನ ಸೀರೆ ಸೆಳೆಯುತ್ತಿರುವಾಗ ಶ್ರೀಕೃಷ್ಣ ಬಂದು ಕಾಪಾಡಿದ ಪಂಚಪಾಂಡವರ ಪತ್ನಿ ದ್ರೌಪದಿಯೋ, ಇಲ್ಲ ವಿಶ್ವ ಸುಂದರಿ ಐಶ್ವರ್ಯನೋ, ಇಲ್ಲ ಮೈಸೂರು ಮಹಾರಾಣಿಯೋ? ಏಯ್! ಹೆಣ್ಣಾದರೂ ಚಿಂತೆ ಇಲ್ಲ, ಗಂಡೆದೆಯ ಧೈರ್ಯದಿಂದ ಈ ರಾಷ್ಟ್ರವನ್ನಾಳಿದ ಇಂದಿರಾ ಗಾಂಧಿಯೋ? ಏಯ್! ಎಂತೆಂತ ಸಾಧು ಸತ್ಪುರುಷರು ದೇವಾನ ದೇವತೆಗಳು, ವೀರರು ಸೂರ್ಯರು ಸಹ ಇದ್ದಾಗ ಯಾರೂ ಮರ್ಯಾದೆ ಕೊಟ್ಟಿಲ್ಲ. ಅಂಥದರಲ್ಲಿ ಏಕಚಿತ್ಯಾತಕ್ಕೂ ಬರೆದ ಹುಚ್ಚು ಹುಡುಗಿ ನೀನು. ನಿನಗೆ ನಾನು ಮರ್ಯಾದೆ ಕೊಡಬೇಕಾ? ಮಗಲೇ ಹೋಗು, ನೀನ್ ಯಾರಾದರೆ ನನಗೇನು?
ಏನು ಹುಚ್ಚು ಹುಡುಗಿನ? ಏ, ಇಂದು ನನ್ನ ಮನಸ್ಸಿಗೆ ಚುಚ್ಚು ಹೋಗಿ ಮಾತಾಡ್ದಿಯಲ್ಲ, ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ನಿನ್ನಂತ ಬಂಡ ಗಂಡಸಿಗೆ ತಕ್ಕ ಪಾಠ ಕಲಿಸುವ ಹಠ ಮಾರಿ ಹೆಣ್ಣು ಕಣ ನಾನು.
ಹಠ ಮಾರಿ? ಲೇ, ನೀನು ಹಠ ಮಾರಿ ಆದರೇನು, ಎಮ್ಮಾರಿ ಆದರೇನು? ನೋಡು, ನೀನು ಒಂದು ಹೆಣ್ಣು, ನಾನು ಒಂದು ಗಂಡು. ಸುಮ್ಮನೆ ನನ್ನ ಸಿಟ್ಟಿಗೆ ಬೆಸಿ ನಿನ್ನ ಬಾಳನ್ನು ಸುಟ್ಟುಕೊಳ್ಳಬೇಡ.
ಏನು ನನ್ನ ಬಾಳ ಸುಟ್ಟ ಹಾಕ್ತೀಯ? ಏಯ್, ನನ್ನ ಬಾಳೆನ ಸುಟ್ಟ ಹಾಕ್ತೀಯೋ ನಾಯಿ?
ಲೇ ಲೇ ಹುಚ್ಚು ಹೆಣ್ಣೆ, ನೀನಂದ ಒಂದೇ ಒಂದು ಶಬ್ದದಿಂದ ನನ್ನ ನೆತ್ತರವೇ ಕುದಿಯುತ್ತಿದೆ. ಇದುವರೆಗೆ ಈ ಸೂರ್ಯನ ಎದುರು ನಿಂತು ಈ ಬ್ರಹ್ಮಾಂಡದಲ್ಲಿ ಯಾವ ಗಂಡಸು ಮಾತನಾಡಿಲ್ಲ. ಅಂಥದರಲ್ಲಿ ನೀನು ನನಗೆ ನಾಯಿ ಎಂದೆಯಾ?
ನಿಲ್ಲು, ಹತ್ರ ಬರಬೇಡ.
ಲೇ ಮೈತ್ರಿ, ನೀನಂದ ಒಂದೇ ಒಂದು ಶಬ್ದದಿಂದ ನನ್ನ ನೆತ್ತರವೇ ಕುದಿಯುತ್ತಿದೆ. ಕಾಮದಾಕೆ ಬಂದು ಕಾಮಿನಿಯ ಕಾಮದಾವನ್ನು ಇಂಗಿಸಿ ಕಳಿಸೆಂದು ಬೇಗ ಬಾ.
ಏನಂದೆ? ನನಗೆ ಕಾಮಿನಿ ಹೆಣ್ಣಂತೇನು? ನಾನೇನು ಕಾಮದ ಪಿತ್ತ ನೆತ್ತಿಗೆ ಏರಿಸ್ಕೊಂಡು ನಿನ್ನ ಹತ್ರ ಬಂದಿದ್ದೀನಿ ಅಂತ ತಿಳ್ಕೊಂಡಿದ್ದೀಯೇನು? ಏಯ್, ನಾನು ಕಾಮುಕಿ ಹೆಣ್ಣಲ್ಲ, ನಿನ್ನಂತ ಬಂಡರಿಗೆ ಕಾಲರ ಮೆಟ್ಟಿನಿಂದ ಪೆಟ್ಟು ಕೊಡುವ ಹೆಣ್ಣು ನಾನು.
ಲೇ ಕೆಟ್ಟ ಸೂಳೆ, ನೀನು ನಿಮ್ಮೂರಲ್ಲಿ ಸುಂದರಿನೇ ಇರಬಹುದು, ನಿನ್ನಂತ ಟಾಪ್ ಟಾಪ್ ಫಿಗರ್ಗಳನ್ನೆಲ್ಲ ಭೂಮಿಯಲ್ಲಿ ಅಡ್ಡಡ್ಡಾಗಿ ಮಲಗಿಸಿ ಆಕಾಶದಲ್ಲಿರುವ ಚುಕ್ಕಿಯನ್ನು ತೋರಿಸು.
ಏಯ್! ನೀ ಮೆಟ್ಟಿದ ಮೆಟ್ಟಿನಿಂದ ಒಡೆಯುವಷ್ಟು ಗಟ್ಟಿ ಹೃದಯದ ಗಂಡು ನಾನಲ್ಲ. ಸೂರ್ಯೋದಯದಿಂದ ಸೂರ್ಯೋದಯವರೆಗೂ ನಾ ಮಾಡುವ ಈ ಜಗತ್ತಿನ ಪಯಣದಲ್ಲಿ ಪ್ರತಿದಿನ ನಿನ್ನಂತ ಸಾವಿರಾರು ಸುಂದರಿಯರು ಬಂದು ಭೇಟಿಯಾಗಿ ಹೋಗುತ್ತಾರೆ. ಇದೇ ಮಾತನ್ನೇ ಹೇಳುತ್ತಾರೆ. ಆದರೆ ನಾನ್ಯಾವಾಗಲೂ ಕಾಮುಕನಾಗಲೇಬೇಕೆಂದು ಬಲವಾದ ನಿರ್ಧಾರವನ್ನು ತೆಗೆದುಕೊಳ್ಳಲು ನೀನೇ ಕಾರಣ ಆದೆ. ಬಾರಲೇ.
ನೋಡು, ಕಾಮನ ಬಿಲ್ಲು ನೋಡೋದಕ್ಕೆ ಹಂದವಾಗಿದೆ ಅಂತ ತಿಳ್ಕೊಂಡು ಮುಟ್ಟುವ ಪ್ರಯತ್ನ ಮಾಡಬೇಡ. ಅದು ಯಾವತ್ತೂ ನಿನ್ನ ಕೈಗೆ ಸಿಗೋದಿಲ್ಲ. ಸುಮ್ಮನೆ ಸರಿ ಆಚೆ ದಾರಿ ಬಿಡು.
ಏಯ್! ಈ ಸೂರ್ಯ ಮನಸ್ಸು ಮಾಡಿದರೆ ಆ ಕಾಮನ ಬಿಲ್ಲೆ ಅಷ್ಟೇ ಅಲ್ಲ, ಆ ಸೂರ್ಯ ಚಂದ್ರರು ನಾನಿದ್ದಲ್ಲಿಗೆ ಬಂದು ಭೇಟಿಯಾಗಿ ಹೋಗುತ್ತಾರೆ. ಸರ್ವ ಸುಂದರಿಗಿಡಬೇಕಾದ ಸೌಂದರ್ಯವನ್ನು ನಿನ್ನೊಬ್ಬರಲ್ಲಿ ಇಟ್ಟು ಕಳಿಸಿದ್ದಾನೆ ಆ ಸೃಷ್ಟಿಕರ್ತ ಬ್ರಹ್ಮ. ಅಂದಾಗ ಇಂಥ ಸಡಗರದ ಸೌಂದರ್ಯದ ಬುತ್ತಿಯನ್ನು ಹೊತ್ತು ತಂದ ನಿನ್ನಂಥ ರೂಪಸಿಯನ್ನು ನಾನು ಹಾಗೆ ಬಿಡಲು ಸಾಧ್ಯವಿಲ್ಲ. ಇಂದು ಈ ಭೂಮಿಯೇ ಬಾಯಿ ಬಿಡಲಿ. ಬಾರಲೇ, ಬೇಗ ಬಾ.
ಏಯ್, ಕೈ ಬಿಡು. ಏನು ಮಾತಾಡ್ತಾ ಇದೀಯ ನೀನು? ಅಯ್ಯೋ, ನಾನೆಂತ ತಪ್ಪು ಮಾಡ್ದೆ? ಇವನು ಯಾರು ಏನು ಅಂತ ತಿಳ್ಕೊಡ್ದೆ ಇವ್ ನನ್ನ ಕೆಣಕಿ ನಾನು ತಪ್ಪು ಮಾಡಿಬಿಟ್ಟೆ. ಇರ್ಲಿ, ನಾನೀಗ ಏನ್ ಮಾಡ್ಲಿ? ಹೌದು, ಹೇಗಾದರೂ ಉಪಾಯ ಮಾಡಿ ನಾನು ಇವನಿಂದ ಇಲ್ಲಿ ಪಾರಾಗಿ ಹೋಗ್ಲೇಬೇಕು. ನೋಡಿ, ನಾನು ಮಾತಾಡಿದ್ದು ತಪ್ಪಾಯ್ತು. ಪ್ಲೀಸ್ ದಯವಿಟ್ಟು ನನ್ನ ಕ್ಷಮಿಸಿ.
ಕ್ಷಮೆ? ನಿನ್ನಂತ ಕಾಮಿನರಿಗೆ ಕ್ಷಮೆಯ?
ಅಣ್ಣ, ಕೈ ಮುಗಿತೀನಿ ಅಣ್ಣ, ದಯವಿಟ್ಟು ನನ್ನ ಬಿಟ್ಬಿಡಿ ಪ್ಲೀಸ್ ಅಣ್ಣ.
ಅಣ್ಣ? ಓ ತಂಗ್ಯವ್ವ, ನಿನ್ನಂತ ಬಿಡಾಡಿ ಎನ್ನುಗಳು ಅಣ್ಣ ಅನ್ನುತ್ತಾ ಹೋದರೆ ಈ ಸಮಾಜವೇ ಮಣ್ಣಾಗೋಬೇಕಾಗುತ್ತದೆ. ನೀನು ಅಣ್ಣ ಅಂದರೂ ಪರವಾಗಿಲ್ಲ, ಅಪ್ಪ ಅಂದರೂ ಪರವಾಗಿಲ್ಲ, ನನ್ನ ಮನಸ್ಸು ತೃಪ್ತಿ ಹೊಂದುವರೆಗೂ ಏನು ಬೇಕಾದರೂ ಅನ್ನು. ನೀನಾಗೆ ಮರ್ಯಾದೆಯಿಂದ ಒಲಿದು ಬಾ.
ನೋಡಿ.
ಪ್ಲೀಸ್ ಕೈ ಮುಗಿದು ಕೇಳ್ತೀನಿ, ನಾನ್ ಮಾಡಿದ ತಪ್ಪಿಗೆ ಬೇರೆ ಯಾವ ಶಿಕ್ಷೆನಾದ್ರೂ ಕೊಡಿ ಪ್ಲೀಸ್, ಆದ್ರೆ ಕಾಮುಕರಾಗ್ಬೇಡಿ.
ವಾಹ್, ಏಹೇ! ವಾರೆ ವಾಹ್, ಎಂತ ವಿಚಿತ್ರ ಮಾತನಾಡಿದೆ. ಆಗ್ಲಿ, ನಿನಗೆ ಹಾಡೋಕೆ ಬರುತ್ತಾ ಇಲ್ಲ ಕುಣಿಯಕ್ಕೆ ಬರುತ್ತಾ?
ಹಾಡೋಕ ಇಲ್ಲ.
ಏಯ್! ಸುಳ್ಳು ಹೇಳಿದ್ರೆ ನಿನ್ನನ್ನು ಜೀವಂತ ಸೀಳಿ ಬಿಡುವೆ.
ಇಲ್ಲ ನೋಡಿ, ನನಗ್ ಬರ್ದೇ ಇದ್ರು ಪರವಾಗಿಲ್ಲ, ನಿಮಗೋಸ್ಕರ ಹಾಡ್ತೀನಿ, ಸರಿನಾ?
ಓಕೆ.
ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you. ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ 100 ವರ್ಷ. ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you. ಕಂಡ ಕ್ಷಣದಿಂದ ಕಣ್ಣ ಒಳಗಿಂದ ನಿನ್ನ ಬಣ್ಣಗಳು, ನಿನ್ನ ಒಳಗಿಂದ ನನ್ನ ಹೃದಯದ ಇದೇ ಗುಣಗಳು. ಯಾರೇ ಎದುರಾದರೂ ಪ್ರೀತಿ ದೂರಾಗದು, ಯಾರೇ ಎದುರಾದರೂ ಪ್ರೀತಿ ದೂರಾಗದು. ಓ ಹರ್ಷ, ಇದುವೇ ಮೊದಲ ಹರ್ಷ, ಈ ನಿಮಿಷ ಇರಲಿ 100 ವರ್ಷ.
ನಮ್ಮ ಪ್ರೀತಿಯಲ್ಲಿ ಒಂದು ಕ್ಷಣ ಕೂಡ ಪ್ರೀತಿಸುವ ಹಾಗ ಮರೆಯಲು ತಾನೆಲ್ಲಿ. ಪ್ರೇಮವೇ ಬೆಂಕಿಯ ಅಭಿವೃದ್ಧಿ ನಾಡು, ಪ್ರೇಮವೇ ಬೆಂಕಿಯ ಅಭಿವೃದ್ಧಿ ನಾಡು. ಓ ಹರ್ಷ, ಇದುವೇ ಮೊದಲ ಹರ್ಷ.
ನಾನಿನ್ನು ಹೋಗ್ಬೋದಾ?
ನಿಲ್ಲು, ಹೆದರಬೇಡ. ಕರ್ಮ ಎಂಬ ಕಸ ಕಡ್ಡಿ ಕೆಸರನ್ನೇ ತುಂಬಿಕೊಂಡಿರುವ ನಿನ್ನಂತ ಪಾಪದ ಹೆಣ್ಣಿನ ಮೈ ಮುಟ್ಟುವ ಮೂರ್ಖ ನಾನಲ್ಲ. ಹೆಣ್ಮಕ್ಕಳನ್ನ ಹೆದರಿಸಿ ಯಾಮಾರಿಸಿ ಮೈ ಮುಟ್ಟಿ ಚಪಲ ತೀರಿಸಿಕೊಳ್ಳುವ ಚೀಪ್ ಮೆಂಟಾಲಿಟಿ ನನ್ನದಲ್ಲ. ಅದೇನೇ ಇದ್ರು ನಿಲ್ಲು, ಹೆದರಬೇಡ. ಕರ್ಮ ಎಂಬ ಕಸ ಕಡ್ಡಿ ತುಂಬಿಕೊಂಡಿರುವ ನಿನ್ನಂತ ಪಾಪದ ಹೆಣ್ಣನ್ನು ಮೈ ಮುಟ್ಟುವ ಮೂರ್ಖ ನಾನಲ್ಲ. ನಿನ್ನ ಜೊತೆ, ನಿನ್ನಂತ ಹೆಣ್ಣಿನ ಜೊತೆ ಮಾತನಾಡಬೇಕು, ಹಾಡಬೇಕು, ಕುಣಿಯಬೇಕು ಎನ್ನುವ ಆಸೆಯು ನನಗಿಲ್ಲ. ಹಾ, ಇಲ್ಲಿ ಮನೆಗೋಗು.
ಅಬ್ಬಾ, ಅಂತೂ ಬಚಾವಾದೆ. ಇವನ್ ಯಾರಿರ್ಬೋದು? ಇವನ ಯಾರಾದ್ರೆ ನನಗೇನಾಗ್ಬೇಕಾಗಿದೆ? ಇವನ್ ಯಾರಂತ ತಿಳ್ಕೊಂಡು ಈಗ ಮಾಡಿದ ತಪ್ಪಿಗೆ ತಪ್ಪಾಯ್ತು ಅಂತ ನಾನು ಹೇಳಿಕೊಳ್ಳಬೇಕು. ಮछली तड़पता है पानी के वास्ते, मछली तड़पता है पानी के वास्ते, मगर मैं तड़पता हूँ तेरा खून के वास्ते.